ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, Devara Vaakyaವನ್ನು ಧ್ಯಾನ ಮಾಡಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಕೃಪೆಯು ಸಹಾಯವು ಸಮಾಧಾನವು ಉಂಟಾಗಲಿ. ಹೇಗಿದ್ದೀರಾ? ದೈವ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ಈ ಲೋಕದಲ್ಲಿ ನಮ್ಮನ್ನು ನಮ್ಮ ಕುಟುಂಬಗಳನ್ನು ಕಾಪಾಡಿಕೊಳ್ಳುವುದು, ಆತ್ಮೀಕವಾಗಿ ಬೆಳೆಸುವುದು ಬಹಳ ಬಹಳ ಅವಶ್ಯವಾಗಿದೆ. ಪ್ರೀತಿಯ ದೇವಜನವೇ, ಈ ಲೋಕದಲ್ಲಿರುವಂಥ ಮನುಷ್ಯರ ಜ್ಞಾನವನ್ನು ನೀವು ನೋಡುವಾಗ ಅವರು ಆ ಜ್ಞಾನದಿಂದ ಸಂಪತ್ತನ್ನು, ಕೆಲಸಗಳನ್ನು, ಸಾಧನೆಗಳನ್ನು, ಅನೇಕ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗಾದರೆ ಲೌಕಿಕವಾದ ಜ್ಞಾನ ಬೇರೆ, ಆತ್ಮಿಕವಾದಂಥ ಜ್ಞಾನ ಬೇರೆಯಾಗಿದೆ. ಇವತ್ತು ನೀವು ನಾನು ಕರ್ತನ ಸಮ್ಮುಖದಲ್ಲಿ ಬಂದು ದೇವರಾತ್ಮನು ಹೇಳುತ್ತಾನೆ, ನಿಮ್ಮಲ್ಲಿ ಯಾರಿಗಾದರೂ ಜ್ಞಾನ ಬೇಕಾ? ಎಂತಹ ಜ್ಞಾನ ಬೇಕು? ಜ್ಞಾನ ಯಾಕೆ ಬೇಕು? ಮತ್ತು ಹೇಗೆ ನಾವು ಅದನ್ನು ಪಡ್ಕೊಳ್ಳಬಹುದು? ಪಡ್ಕೊಳ್ಳುವುದರಿಂದ ಏನು ಪ್ರಯೋಜನ ಎಂಬುದನ್ನು ಇವತ್ತು ವಾಕ್ಯದಿಂದ ನಾವು ಸ್ವಲ್ಪ ತಿಳಿದುಕೊಳ್ಳುವಂಥವರಾಗಿರೋಣ. ಖಂಡಿತ ಈ ವಾಕ್ಯವು ನಿಮ್ಮ ಶೈಕ್ಷಣಿಕ, ಕೌಟುಂಬಿಕ ಮತ್ತು ಸಾಮಾಜಿಕ ಜೀವಿತಕ್ಕೆ ಬಹಳ ಪ್ರಯೋಜನಕರವಾಗಿರುತ್ತದೆಂದು ನಾನು ನಂಬುತ್ತಾ ಇದ್ದೇನೆ. ಹಾಗಾದರೆ ಯಾಕೆ ತಡ? ಬನ್ನಿ, ಇದರಿಂದ ಮುಖ್ಯವಾದಂಥ Devara Vaakyaವನ್ನು ನಾವು ಓದಿಕೊಳ್ಳೋಣ. ಪ್ರಸಂಗಿ ಗ್ರಂಥ ಎರಡನೆಯ ಅಧ್ಯಾಯ ಇಪ್ಪತ್ತ ಆರನೆಯ ವಚನ. ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನಲ್ಲವೇ ಎಂದು ಅಲ್ಲಿ ಬರೆಯಲ್ಪಟ್ಟಿದೆ. ಆಮೇನ್. ಪ್ರಿಯ ದೇವಜನವೇ, ದೇವರು ತಾನು ಮೆಚ್ಚಿದವನಿಗೆ ಜ್ಞಾನ, ತಿಳುವಳಿಕೆ, ಸಂತೋಷವನ್ನ ದಯಪಾಲಿಸುತ್ತಾನೆ. ಈಗ ನೀವು ಅಂದುಕೊಳ್ಳಬಹುದು, ಲೌಕಿಕವಾಗಿ ಅನೇಕರು ಬೆಳೆದವರು, ಬಲಿತವರು ಇದ್ದಾರೆ, ಸಾಧನೆ ಮಾಡಿದವರಿದ್ದಾರೆ, ಅವರಿಗೆಲ್ಲ ದೇವರೇ ತಾನೇ ಜ್ಞಾನ ಕೊಟ್ಟಿರುವುದು ಅಂತ ಎಂದುಕೊಳ್ಳಬಹುದು. ಖಂಡಿತ ಸಕಲ ಜ್ಞಾನವು ದೇವರಿಂದಲೇ ಬರುತ್ತದೆ. ಅದರಲ್ಲಿ ದೈವ ಜ್ಞಾನ ಅನ್ನೋದೊಂದಿದೆ. ಲೌಕಿಕ ಜ್ಞಾನಕ್ಕಿಂತ ದೈವ ಜ್ಞಾನ ಅನ್ನೋದಿದೆ. ಇವತ್ತು ನೀವು ಅಂದುಕೊಳ್ತಾ ಇರ್ಬೋದು, ಈ ಜ್ಞಾನದಿಂದ ನನಗೇನು ಪ್ರಯೋಜನ, ಏನು ಆಶೀರ್ವಾದದ ವಾಕ್ಯ ಇಲ್ಲ ಇವತ್ತು ಅಂತ ಅಂದುಕೊಳ್ಳಬೇಡಿ. ಖಂಡಿತ Devara Vaakyaವು ಸ್ತ್ರೀಯರಿಗೂ ಪುರುಷರಿಗೂ ಮಕ್ಕಳಿಗೂ ಯೌವನಸ್ಥರಿಗೂ ವೃದ್ಧರಿಗೂ ವಿಧವೆಯರಿಗೂ ಬಡವರಿಗೂ ಎಲ್ಲರಿಗೂ ದೇವರು ವಿಶೇಷವಾದಂಥ ಜ್ಞಾನವನ್ನು ಕೊಡುವಂಥವನಾಗಿದ್ದಾನೆ. ಆ ಜ್ಞಾನ ಅವರವರ ಸ್ಥಾನಕ್ಕೆ, ಅವರವರ ಕೆಲಸಕ್ಕೆ ಅವರು ಹೇಗೆ ನಡ್ಕೊಳ್ಳಬೇಕು, ಒಂದು ತಾಯಿಯಾಗಿ ನೀವು ಹೇಗಿರಬೇಕು, ಒಂದು ಸ್ತ್ರೀಯಾಗಿ ಹೇಗಿರಬೇಕು, ಒಂದು ಪುರುಷನಾಗಿ, ಒಂದು ದೇವಭಕ್ತನಾಗಿ ಹೇಗಿರಬೇಕು ಎಂಬುದನ್ನು ಕಲಿಸಿಕೊಡುವುದೇ ಈ ಜ್ಞಾನ ಮತ್ತು ತಿಳುವಳಿಕೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ದೇವರು ತಾನು ಯಾರನ್ನು ಮೆಚ್ಚುತ್ತಾನೋ ಅವರಿಗೆ ಈ ಜ್ಞಾನವನ್ನು, ತಿಳುವಳಿಕೆಯನ್ನು ಕೊಡುತ್ತಾನೆಂದು Devara Vaakya ವು ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಸೊಲೊಮೋನನಿಗೆ ಈ ವಿಶೇಷವಾದಂಥ ಜ್ಞಾನ ತಿಳುವಳಿಕೆ ಲಭಿಸಿತು. ಆದರೆ ಹೇಗೆ? ಸೊಲೊಮೋನನೇನು ವಿಶೇಷ ವ್ಯಕ್ತಿನ? ಸೊಲೊಮೋನನಿಗಾಗಿ ಅಲ್ಲ, ಅವನ ತಂದೆ ದಾವೀದನಿಂದ ಆ ಆಶೀರ್ವಾದವು ಸೊಲೊಮೋನನಿಗೆ ಸಿಕ್ಕಿತು. ಹೌದು ದೇವಜನವೇ, ದೇವರಿಗೆ ಹೃದಯಕ್ಕೆ ಹತ್ತಿರವಾದವನು, ಮೆಚ್ಚುಗೆಯಾದವನು ದಾವೀದನಾಗಿದ್ದರಿಂದ ದಾವೀದನ ಮಗನಾದ ಸೊಲೊಮೋನನಿಗೆ ವಿಶೇಷವಾದ ಜ್ಞಾನವು ಲಭಿಸಿತು. ಇವತ್ತು ನಿಮ್ಮಲ್ಲಿ ಕೆಲವರು ಅನಕ್ಷರಸ್ಥರು, ಅವಿದ್ಯಾವಂತರು, ಜ್ಞಾನ ಇಲ್ಲದವರು ಇರಬಹುದು. ಆದರೆ ನಿಮ್ಮ ನಂಬಿಕೆಯನ್ನು ನೋಡುವ ದೇವರು, ನೀವು ಅನಕ್ಷರಸ್ಥರಾಗಿದ್ದರು, ಸ್ವಲ್ಪ ಓದಿಕೊಂಡವರಾಗಿದ್ದರು, ಏನೂ ಸಾಧನೆ ಮಾಡದವರು ಆಗಿದ್ದರೂ ಕೂಡ ನಿಮ್ಮ ಜ್ಞಾನವನ್ನ, ದೈವ ಜ್ಞಾನವನ್ನ ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮವರಿಗೆ ಕೊಡುವುದಾದರೆ ಲೋಕ ಕೊಡಲಾರದ ಜ್ಞಾನವನ್ನ ದೇವರು ನಿಮಗೂ ನಿಮ್ಮ ಮಕ್ಕಳಿಗೂ ಕೊಡುತ್ತಾರೆ. ನೀವು ಅದು ಗಮನಿಸಿರಿ, ಲೋಕಜ್ಞಾನ ಜಾಬ್ ಸಂಪಾದನೆ ಮಾಡಬಹುದು, ಹಣ ಸಂಪಾದನೆ ಮಾಡಬಹುದು, ಲೋಕದಲ್ಲಿ ಅನೇಕ ವಿಧವಾದಂಥ ಮೇಲಾದ ಮಹತ್ತಾದ ಸಾಧನೆಗಳನ್ನೆಲ್ಲ ಇಹಲೋಕದ ಜ್ಞಾನ ಮಾಡಬಹುದು. ಆದರೆ ದೈವಿಕ ಗುಣಗಳು, ಅದರಲ್ಲಿ ಪಾಪ ಪರಿಹಾರ, ಪರಲೋಕಕ್ಕೆ ಸೇರುವುದು, ಈ ರೀತಿಯಾದಂಥ ಜ್ಞಾನಗಳು ದೇವರು ಕೊಡುವಂಥದ್ದು. ಅನೇಕರು ತಮ್ಮ ಬುದ್ಧಿಹೀನತೆಯಿಂದ ಕುಟುಂಬಗಳನ್ನು ಹಾಳು ಮಾಡಿಕೊಳ್ಳುತ್ತಾರೆ ಕೈಯಾರೆ. ಅದಕ್ಕೆ ದೇವರು ವಾಕ್ಯ ಹೇಳುತ್ತಲ್ಲ, ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ತನ್ನ ಕೈಯಾರೆ ತನ್ನ ಕುಟುಂಬವನ್ನು ಕೆಡಿಸಿಕೊಳ್ಳುವಳು ಅಂತ ಹೇಳುತ್ತಾ ಇದೆ. ಹಾಗಾದರೆ ಅರ್ಥ ಆಯ್ತಲ್ಲ ನಿಮಗೆ, ನಿಮ್ಮ ಕುಟುಂಬ ಕಟ್ಟಲ್ಪಡಬೇಕಾದರೂ, ನಿಮ್ಮ ಕುಟುಂಬವು ಚೆನ್ನಾಗಿರಬೇಕಾದರೂ ಜ್ಞಾನ ಅದಕ್ಕೆ ಬಹಳ ಪ್ರಾಮುಖ್ಯತೆ. ನಮ್ಮ ಜೀವಿತದಲ್ಲಿ ಬಂಗಾರಕ್ಕಿಂತಲೂ ಜ್ಞಾನವನ್ನು ಅಪೇಕ್ಷಿಸಬೇಕು, ತಿಳುವಳಿಕೆಯನ್ನು ಅಪೇಕ್ಷಿಸಬೇಕು. ಹೇಗೆ ಗೊತ್ತಾ? ಬೆಳ್ಳಿ ಬಂಗಾರ ಮನೆಯಲ್ಲಿದ್ದರೆ ಸುಮ್ಮನೆ ಅದು ಪ್ರಯೋಜನ ಅಷ್ಟೇ. ಆದರೆ ಅದಕ್ಕಿಂತ ಅಮೂಲ್ಯವಾದಂಥ ನಿಮ್ಮ ನನ್ನ ಭಕ್ತಿ, ಪ್ರೀತಿ ವಿಶೇಷವಾದದ್ದು ದೇವಜನವೇ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮ ಜೀವಿತವು, ನಿಮ್ಮ ಕುಟುಂಬವು ಸರಿಯಾಗಬೇಕು. ಯಾಕೆಂದರೆ ಎಷ್ಟೊಂದು ಕುಟುಂಬಗಳಲ್ಲಿ ತುಂಬ ಹೋರಾಟಗಳು ಇನ್ನೂ ಇದೆ. ನಿಮ್ಮ ಜೀವಿತಕ್ಕೆ ಸರಿಯಾದರೂ ಕೆಲವು ಸಾರಿ ನಿಮ್ಮ ಮಕ್ಕಳು ಸರಿಯಾದ ದಾರಿಯಲ್ಲಿ ನಡೀತಾ ಇರಲ್ಲ. ನೀವು ವಿವೇಕಿಗಳೇ, ಜ್ಞಾನಿಗಳೇ, ಆದರೆ ಕೆಲವು ಸಾರಿ ನಮ್ಮ ಮಕ್ಕಳು ಜ್ಞಾನಿಗಳಾಗಿ ಇರುವುದಿಲ್ಲ.
ಆದ್ದರಿಂದ ನಾವು ದೇವರ ಬಳಿಯಲ್ಲಿ ಪ್ರಾರ್ಥಿಸಬೇಕು, ದೇವರೇ ನನಗೆ ನೀನು ಸಹಾಯ ಮಾಡಪ್ಪ ಅಂತ ನಾವು ಕೇಳಬೇಕು. ಯಾಕೆಂದರೆ ಈ ಪ್ರಪಂಚದಲ್ಲಿ ನಾವು ಆಶೀರ್ವಾದ ಮತ್ತು ಸಂತೋಷದ ಜೀವನ ನಡೆಸಬೇಕಾದರೆ ಈ ಜ್ಞಾನ ತಿಳುವಳಿಕೆ ಅನ್ನೋದು ಬಹಳ ಅವಶ್ಯ. ಆದರೆ ಏನಾಗ್ಬಿಟ್ಟಿದೆ, ಈ ಕಾಲಗಳಲ್ಲಿ ಈ ಜ್ಞಾನ ತಿಳುವಳಿಕೆ ಸಾಕಾಗದೆ ನಾವು ಕೆಲವು ಸಾರಿ ಅಸಹಾಯಕರಂತೆ ನಾವು ಕಾಣಿಸ್ತಾ ಇರ್ತೇವೆ. ಕೆಲವು ಸಾರಿ ಈ ಕೆಲಸದ ಜಾಗದಲ್ಲಿ ಜಯ ಇಲ್ಲ, ನಾವು ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಆಶೀರ್ವಾದ ಇಲ್ಲ, ಸಂತೋಷ ಇಲ್ಲ, ಸಮಾಧಾನ ಇಲ್ಲ, ಕುಟುಂಬ ಜೀವಿತದಲ್ಲಿ ನೆಮ್ಮದಿ ಇಲ್ಲ, ಅರ್ಥ ಮಾಡಿಕೊಳ್ಳುವ ಗಂಡ, ಅರ್ಥ ಮಾಡಿಕೊಳ್ಳುವ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಕೊಲೀಗ್ಸ್ ಅಂದರೆ ಜೊತೆಯಲ್ಲಿ ಕೆಲಸ ಮಾಡೋರಿಲ್ಲ. ಅನೇಕ ಜನರಿಗೆ ಶಾಲಾ ಕಾಲೇಜುಗಳಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಎಕ್ಸೆಲ್ ಆಗುವುದಕ್ಕೆ ಅವರಿಗೆ ಜ್ಞಾನ ಇರುವುದಿಲ್ಲ. ಈ ಎಲ್ಲ ಜಯವು ನಮಗೆ ಬೇಕಾದರೆ ದೇವರ ಬಳಿಯಲ್ಲಿ ನಾವು ಕೇಳಿಕೊಳ್ಳಬೇಕು, ದೇವರು ಕೊಡುತ್ತಾನೆ. ಆ ವಾಕ್ಯ ನಿಮಗೆಲ್ಲ ಗೊತ್ತಿದೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಎರಡನೇ ವಚನವನ್ನು ಮೊದಲು ಓದಿಕೊಳ್ಳೋಣ. ದೇವರು ತಿಳಿಸಿರುವ ಮರ್ಮವನ್ನು, ಅಂದರೆ ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನೆಲ್ಲ ಅಡಗಿಸಿಕೊಂಡಿರುವ ಕ್ರಿಸ್ತನನ್ನು ತಿಳುಕೊಂಡವರಾಗಿ ಹೃದಯದಲ್ಲಿ ದೃಢವಾಗಿರಬೇಕೆಂಬ ಕುತೂಹಲವು ನನಗುಂಟು ಎಂದು ಹೇಳುತ್ತಾ ಇದೆ. ಪೌಲನು ಕೊಲೊಸ್ಸೆಯವರ ಕುರಿತಾಗಿ ಈ ರೀತಿಯಾದಂಥ ಆಲೋಚನೆ ಉಳ್ಳವನಾಗಿದ್ದಾನೆ. ತಂದೆ ತಾಯಿಗಳಾಗಿರುವ ನಾವು, ಸಹೋದರರಾಗಿರುವ ನಾವು, ಒಬ್ಬ ಸೇವಕನಾಗಿರುವಂಥ ನಮ್ಮಂಥವರು ಕೂಡ ಏನು ಆಶಿಸಬೇಕು ಅಂತ ಇಲ್ಲಿ ಹೇಳ್ತಾ ಇದೆ ಅಂದರೆ, ದೇವರು ತಿಳಿಸಿರುವ ಮರ್ಮವನ್ನು, ಅಂದರೆ ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನೆಲ್ಲ ಅಡಗಿಸಿಕೊಂಡಿರುವ ಕ್ರಿಸ್ತನನ್ನ ತಿಳ್ಕೊಂಡವರಾಗಿ ಹೃದಯದಲ್ಲಿ ದೃಢವಾಗಿರಬೇಕೆಂಬ ಕುತೂಹಲವು ನನಗುಂಟು. ಈ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳೆಲ್ಲ ಕ್ರಿಸ್ತನಲ್ಲಿದೆ. ಅವುಗಳನ್ನು ಅವರ ಆತನನ್ನು ನಾವು ಹೃದಯದಲ್ಲಿ ಇಟ್ಟುಕೊಂಡ್ರೆ, ದೇವರ ವಾಕ್ಯ ಅದಕ್ಕೆ ಹೇಳೋದು, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು. ಮುಗೀತಲ್ವ ಕತೆ? ನೋಡಿ, ಯಾವಾಗ ದೇವರನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರ್ತೀರೋ, ನಿಮ್ಮ ಮಕ್ಕಳಿಗೆ ಕಲಿಸುತ್ತೀರೋ, ಅವರ ನಡೆಯಬೇಕಾದ ಮಾರ್ಗ, ಅವರ ಜ್ಞಾನ ತಿಳುವಳಿಕೆಗಳು ವಾಕ್ಯಾನುಸಾರವಾಗಿರಬೇಕ. ಅರ್ಥ ಆಯ್ತಲ್ಲ? ವಾಕ್ಯಾನುಸಾರವಾಗಿರುವಾಗ ಖಂಡಿತ ನಿಮ್ಮ ಮಕ್ಕಳು, ನಮ್ಮ ಮಕ್ಕಳು ಏನಾಗ್ತಂದ್ರೆ ಆಶೀರ್ವದಿಸಲ್ಪಡುತ್ತಾರೆ. ಕ್ರಿಸ್ತನು ನಮ್ಮ ಹೃದಯದಲ್ಲಿ ಇರಬೇಕೆಂಬುದು ಅದರ ತಾತ್ಪರ್ಯವಾಗಿದೆ. ಈಗ ನಾನು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನು ಓದುತ್ತೇನೆ. ರೋಮ ಹನ್ನೊಂದು ಮೂವತ್ತ ಮೂರನೇ ವಾಕ್ಯದಲ್ಲಿ, ಆಹಾ, ದೇವರ ಐಶ್ವರ್ಯವು ಜ್ಞಾನವು ವಿವೇಕವು ಎಷ್ಟೋ ಅಗಾಧ, ಆತನ ತೀರ್ಮಾನಗಳು ಪರಿಶೋಧನೆಗೆ ಎಷ್ಟೋ ಅಗಮ್ಯ, ಆತನ ಮಾರ್ಗಗಳು ಕಂಡುಹಿಡಿಯುವುದಕ್ಕೆ ಎಷ್ಟೋ ಅಸಾಧ್ಯ. ಈ ವಾಕ್ಯದಲ್ಲಿ ಮೂರು ಪದಗಳನ್ನು ಉಪಯೋಗಿಸಲ್ಪಟ್ಟಿದೆ. ಅಗಾಧ, ಅಗಮ್ಯ, ಅಸಾಧ್ಯ ಅಂತ ಹೇಳ್ತಾ ಇದೆ. ಅರ್ಥ ಆಯ್ತಲ್ಲ? ಅನೇಕರು ದೇವರಿಗೆ ಪ್ರಶ್ನೆ ಮಾಡುವಂತೆ ದೇವರ ವಾಕ್ಯದಲ್ಲಿ ದೇವರಲ್ಲಿ ತಪ್ಪು ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಪಡ್ತಾರೆ. ಅನೇಕರು ತಮ್ಮನ್ನು ತಾವು ಜ್ಞಾನಿಗಳೆಂದು, ಪಂಡಿತರೆಂದು, ನಮಗೆಲ್ಲ ಗೊತ್ತು, ಬೈಬಲಲ್ಲಿ ಏನೂ ಇಲ್ಲ ಎಂದು ಹೇಳಿ ಅನೇಕ ಸಾರಿ ಬೈಬಲನ್ನು ತಪ್ಪಾಗಿ ನೋಡುತ್ತಾರೆ. ಆದರೆ ದೇವಜನವೇ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರ ಐಶ್ವರ್ಯವು, ಜ್ಞಾನವು, ವಿವೇಕವು ಎಷ್ಟೋ ಅಗಾಧ. ಈ ಪದಗಳು ಯಾಕೆ ಉಪಯೋಗಿಸ್ತಾ ಇದ್ದಾರೆ? ವಿವರಿಸಲಿಕ್ಕಾಗದೇ ಇರುವಂಥದ್ದು, ವರ್ಣಿಸಲಿಕ್ಕಾಗದೇ ಇರುವಂಥ ಕೃತ್ಯಗಳನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಆತನ ಜ್ಞಾನ ವಿವೇಕ ಆಗಲಿ, ಆತನ ತೀರ್ಮಾನಗಳಾಗಲಿ, ಆತನ ಮಾರ್ಗಗಳಾಗಲಿ ನಾವು ಅರ್ಥ ಮಾಡಿಕೊಳ್ಳಕ್ಕೆ ಆಗಲ್ಲ. ದೇವರೇ ಯಾಕಪ್ಪ ಈ ರೀತಿ, ಏನಪ್ಪ ಈ ರೀತಿ ಅಂತ ನಾವು ಅಂದುಕೊಳ್ಳಬಹುದು. ಆದರೆ ಒಂದನ್ನು ಗಮನಿಸಿರಿ, ದೇವರು ಎಂಬಾತನು ಆತನು ಜ್ಞಾನವುಳ್ಳವನು, ನಾವು ಅಜ್ಞಾನಿಗಳು. ಕೆಲವು ಸಾರಿ ನಮ್ಮ ಮಕ್ಕಳನ್ನು ಹೇಗೆ ನಡೆಸ್ಕೊಳ್ಬೇಕು, ನಮ್ಮ ಕುಟುಂಬಗಳನ್ನು ಹೇಗೆ ತಿದ್ದಿಕೊಳ್ಳಬೇಕು, ನಮ್ಮ ಜನರನ್ನು ಹೇಗೆ ಸರಿದಾರಿಯಲ್ಲಿ ನಡೆಸ್ಕೊಳ್ಬೇಕು ನಮಗೆ ಗೊತ್ತಾಗಲ್ಲ. ಹೇಗಂದರೆ ಆಗ ಮಾತಾಡ್ತೇವೆ, ಹೇಗಂದರೆ ಹಾಗೆ ಜೀವಿಸ್ತೇವೆ, ಹೇಗಂದರೆ ಆಗ ನಡ್ಕೊಳ್ತಾ ಇರ್ತೇವೆ. ದೇವರು ಹೇಳ್ತಾನೆ, ಪ್ರತಿಯೊಂದಕ್ಕೂ ಒಂದು ನಿಯಮ ಇದೆ, ಪ್ರತಿಯೊಂದಕ್ಕೂ ಒಂದು ಮಾರ್ಗ ಇದೆ, ಪ್ರತಿಯೊಂದಕ್ಕೂ ಒಂದು ರೀತಿ ಇದೆ. ಅದು ಹೇಗೆ ಗೊತ್ತಾಗ್ತದೆ? ಅದಕ್ಕೆ ಜ್ಞಾನ ವಿವೇಕ ಬೇಕು ಅಂತ ಹೇಳುವುದು. ಎಲ್ಲರಿಗೂ ಮಕ್ಕಳನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಎಲ್ಲ ಕೆಲಸಗಳು ಸರಿಯಾಗಿ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ನಾವು ದೇವರ ಹತ್ರ ಕೇಳಬೇಕು, ದೇವರೇ ವಿಶೇಷವಾದ ಜ್ಞಾನ ತಿಳುವಳಿಕೆಯನ್ನು ನನಗೆ ಕೊಡಪ್ಪ, ಆಗ ನಾನು ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು, ನನ್ನ ನನಗೆ ಕೊಟ್ಟ ಕೊಟ್ಟಲ್ಪಟ್ಟಿರುವಂಥ ಕೆಲಸವನ್ನು ಸರಿಯಾಗಿ ನಿಭಾಯಿಸಲಿಕ್ಕೆ ಸಾಧ್ಯವಾಗ್ತದೆ. ಅಜ್ಞಾನದಿಂದ ಅನೇಕ ಸಾರಿ ನಮ್ಮ ಕುಟುಂಬಗಳನ್ನು ಕೆಡಿಸ್ಕೊಳ್ತೇವೆ. ಜ್ಞಾನದಿಂದ ಕುಟುಂಬಗಳನ್ನು ಕಟ್ಟಿಕೊಂಡ್ರೆ ಅಜ್ಞಾನದಿಂದ ನಮ್ಮ ಕುಟುಂಬಗಳನ್ನು ಕೆಡಿಸಿಕೊಳ್ಳುತ್ತೇವೆ. ಯಾವುದು ಬೇಕು? ನಮ್ಮ ಕುಟುಂಬಗಳನ್ನು ಕೆಟ್ ಕಟ್ಟಿಕೊಳ್ಳುವುದು ತಾನೇ ಬೇಕು. ಹಾಗಾದರೆ ಕೆಲವು ಸಾರಿ ಏನಾಗ್ಬಿಡ್ತದೆ ಅಂದರೆ, ಜ್ಞಾನವೂ ಕೂಡ, ಇಹಲೋಕದ ಜ್ಞಾನವೂ ಕೂಡ ಬುದ್ಧಿಹೀನವಾಗಿಬಿಡ್ತದೆ. ಹೌದು, ಎಷ್ಟೋ ಜನ ಪಾಂಡಿತ್ಯಗಾರರು, ಮೇಧಾವಿಗಳು ಕೂಡ ಸತ್ಯವನ್ನು ಅರಿಯದೆ, ದೇವರ ಮೇಲೆ ನಂಬಿಕೆ ಇಡದೆ ದಾರಿ ತಪ್ಪಿ ಬುದ್ಧಿಹೀನರಾಗಿ ಲೋಕದಲ್ಲಿ ಹೋಗುತ್ತಾ ಇರುತ್ತಾರೆ. ನೀವು ನಾನಾದರೂ ಅಪರಿಮಿತವಾದಂಥ ಜ್ಞಾನಕ್ಕೆ ನಾವು ಹೋಗಬಾರದು, ಬದಲಾಗಿ ಪರಿಮಿತವಾದ ದೈವಜ್ಞಾನವನ್ನು ನಾವು ಕೇಳುವವರಾಗಿರಬೇಕು. ದೇವರೇ, ನನಗೆ ಈ ವಿಷಯದಲ್ಲಿ ತುಂಬ ಟೆನ್ಷನ್ ಆಗ್ತಾ ಇದೆ, ಹೇಗೆ ನಾನು ನಡ್ಕೊಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ, ದಾರಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಶಕ್ತಿ ಸಾಲದು, ತಾಳ್ಮೆ ಸಾಲದು, ಕೋಪ ಬರುತ್ತೆ, ನನಗೆ ತೊಂದರೆ ಆಗ್ತದೆ, ನೀನು ದಯಮಾಡಿ ಸಹಾಯ ಮಾಡು ಎಂದು ನೀವು ನಾನು ಕೇಳಿದರೆ ಆತನು ತನ್ನ ಜ್ಞಾನವನ್ನು ಕೊಡುತ್ತಾನೆ. ವಿದ್ಯಾರ್ಥಿಗಳೇ, ಯವನಸ್ಥರೇ, ನೀವು ಕೂಡ ಖಂಡಿತವಾಗಿ ಎಜುಕೇಷನಲ್ಲಿ ಎಕ್ಸೆಲ್ ಆಗಲಿಕ್ಕೆ ಕಾರಣ ನಿಮ್ಮಲ್ಲಿ ಜ್ಞಾನ ಕಡಿಮೆಯಾಗಿದೆ. ಅದಕ್ಕೆ ಎಲ್ಲ ದೇವಭಕ್ತರು ಬೈಬಲು ಸಜೆಸ್ಟ್ ಕೊಡುವಂಥದ್ದು, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು. ದೇವರಿಗೆ ಭಯಪಡಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ತಂದೆ ತಾಯಿಗಳನ್ನು ಪ್ರೀತಿಸಬೇಕು, ದೇವರನ್ನಂತೂ ಎಡೆಬಿಡದೆ ನಾವು ಧ್ಯಾನಿಸುವವರಾಗಿರಬೇಕು. ಆಗ ನಿಮ್ಮ ಜ್ಞಾನವೂ ಹೆಚ್ಚಾಗುತ್ತದೆ, ನಿಮ್ಮ ತಿಳುವಳಿಕೆಯು ಹೆಚ್ಚಾಗುತ್ತದೆ, ನಿಮಗೆ ಸರಿಯಾದ ಮಾರ್ಗ ದೇವರು ಕಲಿಸಿಕೊಡುತ್ತಾರೆ. ಅದರಿಂದ ಯವನಸ್ಥರೇ ಮಕ್ಕಳೇ, ದೇವರ ವಾಕ್ಯಾನುಸಾರವಾಗಿ ನಡೆಯಬೇಕಾಗಿ ದೇವರು ಕೋರಿಕೊಳ್ಳುವಂಥವನಾಗಿದ್ದಾನೆ. ಅದಕ್ಕೆ ಇನ್ನೊಂದು ವಾಕ್ಯವನ್ನು ನಾವು ಬೈಬಲಲ್ಲಿ ನೋಡಲೇಬೇಕು. ಈ ವಾಕ್ಯ ಹೇಳಿದೆ ಜ್ಞಾನದ ಕುರಿತಾಗಿ ಕಂಪ್ಲೀಟ್ ಆಗೋದಿಲ್ಲ. ಅದೇ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಐದನೇ ವಾಕ್ಯ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಅಂಗಿಸದೆ ಎಲ್ಲರಿಗೆ ಉದಾರ ಮನಸ್ಸಿನಿಂದ ಕೊಡುವವನಾಗಿದ್ದಾನೆ ಎಂಬುದಾಗಿ. ನಿಜ ಅಲ್ವಾ? ದೇವರು ಅಂಗಿಸೋದಿಲ್ಲ. ಪ್ರತಿಯೊಬ್ಬರೂ ಹೇಗೇ ಬಂದರೂ ಕೂಡ ದೇವರು ಮಗನೇ ಮಗಳೇ ಏನು ಬೇಕು ಅಂತ ಕೇಳುತ್ತಾರೆ. ನೀವು ನಾನು ಸ್ವಾಮಿಯ ಬಳಿಯಲ್ಲಿ ಬಂದು, ಸ್ವಾಮಿ ನನಗೆ ಒಂದು ತಾಯಿಯಾಗಿ ನನ್ನ ಮಕ್ಕಳೊಟ್ಟಿಗೆ, ನನ್ನ ಗಂಡನೊಟ್ಟಿಗೆ ನನ್ನ ಮನೆಯನ್ನು ನಾನು ಸರಿಪಡಿಸಿಕೊಳ್ಳೋದಕ್ಕೆ ನನಗೆ ಸಹಾಯ ಮಾಡಪ್ಪ, ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಿಕ್ಕೆ ನನಗೆ ಜ್ಞಾನ ಕೊಡಪ್ಪ ಎಂದು ಕೇಳಿಕೊಳ್ಳ್ರಿ. ಒಂದು ಗಂಡನಾಗಿ ಅಪ್ಪ, ಒಂದು ಸರಿಯಾದ ಗಂಡನಾಗಿ ತಂದೆಯಾಗಿ ನನ್ನ ಕುಟುಂಬವನ್ನು ನಿಭಾಯಿಸಿಕೊಂಡು ಹೋಗಲಿಕ್ಕೆ ನನಗೆ ಸಹಾಯ ಮಾಡಪ್ಪ ಎಂದು ಪ್ರಾರ್ಥನೆ ಮಾಡಬೇಕು. ಮಕ್ಕಳು ಕೂಡ ಅಪ್ಪ ನನ್ನ ತಂದೆ ತಾಯಿಗಳಿಗೆ, ಹಿರಿಯರಿಗೆ, ಸಭಿಕರಿಗೆ, ಸಮಾಜದವರಿಗೆ ಸರಿಯಾಗಿ ನಡ್ಕೊಳ್ಳೋದು ಹೇಗೆ ನನಗೆ ಜ್ಞಾನ ಕೊಡಪ್ಪ. ಶಾಲಾ ಕಾಲೇಜುಗಳಲ್ಲಿ, ಇಂಟರ್ವ್ಯೂಗಳಲ್ಲಿ, ಪ್ರಮೋಷನ್ಗಳಿಗಾಗಿ, ಪ್ರತಿಯೊಂದು ಕಾರ್ಯಗಳಲ್ಲಿ ನೀವು ವಿಶೇಷ ಜ್ಞಾನವನ್ನು ಹೊಂದಿದವರಾಗಿರಬೇಕು ಎಂದು ದೇವರು ಕೋರಿಕೊಳ್ಳುತ್ತಾನೆ. ಅದಕ್ಕೆ ಇಲ್ಲಿ ಹೇಳೋದು, ನೀವು ಕೇಳಿಕೊಳ್ಳ್ರಿ. Devara Vaakya ಹೇಳುವಂಥದ್ದು ದೇವರನ್ನು ಕೇಳಿಕೊಳ್ಳಲಿ. ದೇವರೇನು ಮಾಡ್ತಾನಂದ್ರೆ ಆತನು ಅದು ಕೊಡುವಂತೆ ಮಾಡುತ್ತಾನೆ, ದೊರಕುವುದು. ನಮ್ಮನ್ನು ಅಯ್ಯೋ ನಿನಗೆ ಜ್ಞಾನ ಇಲ್ವಾ, ಕೆಲವು ಸಾರಿ ನಮ್ಮ ಬಗ್ಗೆ ನಾವು ಯಾರಿಗಾದ್ರೂ ಹೇಳೋಕೆ ಹೋದರೆ ಏನಾದರೂ ಇಲ್ಲ ಅಂದರೆ ಅಯ್ಯೋ ನಿನ್ನ ಹತ್ರ ಇಲ್ವಾ, ಅಯ್ಯೋ ಅಂದ್ಬಿಡ್ತಾರೆ. ಆದರೆ ದೇವರು ಆ ರೀತಿ ಅಂಗಿಸೋದಿಲ್ಲ.
ನಮ್ಮ ಬಲಹೀನತೆಯನ್ನು ಅರ್ಥ ಮಾಡಿಕೊಳ್ಳುವ ದೇವರು ಆತನಾಗಿದ್ದಾನೆ. ನಿಜವಾಗಿ ಹೇಳಬೇಕಾದರೆ ಕೆಲವು ದೈವಿಕ ಸಹೋದರ ಸಹೋದರರಿಂದ ಗುಣಪಾಠಗಳನ್ನು ಕಲಿತುಕೊಳ್ಳಬೇಕು. ಮನೆಯನ್ನು ಸಕ್ರಮ ಮಾಡಿಕೊಳ್ಳುವುದು ಹೇಗೆ, ಪ್ರಾರ್ಥನಾ ಪರವಾಗಿ ಮಾಡಿಕೊಳ್ಳುವುದು ಹೇಗೆ, ವಾಕ್ಯವನ್ನು ಧ್ಯಾನಿಸುವುದು ಯಾವಾಗ, ಯಾವಾಗ ಏನು ಮಾಡಬೇಕು, ಯಾವಾಗ ಯಾರನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಇದೆಲ್ಲವನ್ನು ನಾವು ತಿಳ್ಕೊಳ್ಳಬೇಕಾಗಿದೆ. ನಮಗೆ ಗೊತ್ತಾಗೋದಿಲ್ಲ. ಈಗಾಗಲೇ ದೇವರಲ್ಲಿ ಬೆಳೆದಿರುವಂಥ ಭಕ್ತರನ್ನು ಕೇಳಬೇಕು, ಅವರಿಂದ ನಾವು ಸಹಾಯವನ್ನು ಪಡೆದುಕೊಳ್ಳಬೇಕು. ಇನ್ನೊಂದು ವಾಕ್ಯವನ್ನು ನಾವು ಜ್ಞಾನೋಕ್ತಿಗಳ ಗ್ರಂಥ ಎರಡನೇ ಅಧ್ಯಾಯ ಆರು ಮತ್ತು ಏಳನೆಯ ವಾಕ್ಯದಲ್ಲಿ ನೋಡುತ್ತೇವೆ. ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವು ಹೊರಟು ಬರುತ್ತವೆ. ಆತನು ಯಥಾರ್ಥ ಚಿತ್ತರಿಗಾಗಿ ಸುಜ್ಞಾನವನ್ನು ಕೂಡಿಸಿ ಬಿಡುವನು, ದೋಷವಿಲ್ಲದೆ ನಡೆಯುವವರಿಗೆ ಗುರಾಣಿಯಾಗಿದ್ದಾನೆ. ಆಮೇನ್. ಪ್ರೀತಿ ದೇವಜನರು, ಇಲ್ಲಿ ಗಮನಿಸಿರಿ, ಎಲ್ಲದಕ್ಕೂ ಯೆಹೋವನೇ ಜ್ಞಾನವನ್ನು ಕೊಡುವಾತನು. ಹೌದು, ಎಲ್ಲದಕ್ಕೂ ಮೂಲನು ದೇವರಾಗಿದ್ದಾನೆ. ಆತನು ಜ್ಞಾನವನ್ನು ಕೊಡುವಾತನು. ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವೂ ಹೊರಟು ಬರುತ್ತವೆ. ಆತನು ಯಥಾರ್ಥ ಚಿತ್ತರಿಗೆ ಸುಜ್ಞಾನವನ್ನು ಕೂಡಿಸಿಡುವನು. ಸುಜ್ಞಾನ, ಒಳ್ಳೆಯ ಜ್ಞಾನ. ಹೌದು ದೇವಜನವೇ, ಲೌಕಿಕವಾದ ಜ್ಞಾನ, ಸುಳ್ಳು ಜ್ಞಾನನೂ ಇದೆ. ದೈವಜ್ಞಾನ ಅದು ಸುಜ್ಞಾನ, ದೇವರು ಕೊಡುವಂಥದ್ದು. ಇವತ್ತು ನಾನು ಮನಸಾರೆ ಪ್ರಾರ್ಥನೆ ಮಾಡಿಕೊಳ್ಳೋದೇನೆಂದರೆ, ದೇವರೇ, ನನ್ನ ಸಹೋದರಿಗೆ ನಿನ್ನ ಜ್ಞಾನ ಕೊಡಪ್ಪ, ನನ್ನ ಸಹೋದರನಿಗೆ ವಿಶೇಷವಾದ ಜ್ಞಾನ ಕೊಡು, ದೇವಸೇವಕರಿಗೆ ವಿಶೇಷ ಜ್ಞಾನ ಕೊಡು, ಯೌವನಸ್ಥರಿಗೆ ವಿಶೇಷ ಜ್ಞಾನ ಕೊಡು, ಮಕ್ಕಳಿಗೆ ವಿಶೇಷ ಜ್ಞಾನ ಕೊಡು. ಪ್ರತಿಯೊಂದು ಮಾನವ ಜೀವಿಗೆ ದೇವರು ಇಟ್ಟುಕೊಂಡಿರುವಂಥ ಜ್ಞಾನವನ್ನು ಆತನು ಕೊಡಬೇಕೆಂಬುದು ನಮ್ಮ ಪ್ರಾರ್ಥನೆಯಾಗಿದೆ. ದೇವರು ಕೊಡುತ್ತಾನೆ, ಇಲ್ಲ ಅಂತ ಹೇಳಿದ್ನ? ನಾನು ಕೊಡಲ್ಲ ಅಂತ ಹೇಳಿದ್ನ? ಕೊಡುತ್ತೇನೆ. ಅದು ಅಲ್ಲದೆ ವಾಕ್ಯ ಹೇಳಿದಾಗ ಒಂದು ಐದು ಅಂಗಿಸದೆ ಎಲ್ಲರಿಗೂ ಯಾರು ಬೇಡಿಕೊಳ್ತಾರೋ ಕೇಳಿಕೊಳ್ತಾರೋ ಕಡಿಮೆ ಇದೆ ಅಂತ ಅಂದುಕೊಳ್ತಾರೋ ಅವರೆಲ್ಲರಿಗೆ ಉದಾರ ಮನಸ್ಸಿನಿಂದ ಕೊಡ್ತಾನೆ. ಆಮೇನ್. ಟೀಚರ್ಸು ಕೆಲವು ಸಾರಿ ಸ್ಟೂಡೆಂಟ್ಸ್ ಮುಖ ನೋಡಿ ಕೂಡ ಪ್ರೀತಿಸ್ಬೋದು. ಕಳೆದ ದಿನಗಳಲ್ಲಿ ನಮ್ಮ ಮಗಳು ಹೇಳ್ತಾ ಇದ್ರು, ಡ್ಯಾಡಿ, ಟೀಚರ್ಸು ಮುಖ ನೋಡಿ ಕೆಲವು ಸಾರಿ ಬಿಹೇವ್ ಮಾಡ್ತಾರೆ, ಕೆಲವರನ್ನು ನೋಡಿ ಇಷ್ಟಪಡ್ತಾರೆ, ಕೆಲವರು ನೋಡಿ ಇಷ್ಟಪಡಲ್ಲ ಅಂತ. ಹೌದು, ಕೆಲವು ಟೀಚರ್ಸ್ ಮನಸ್ತತ್ವ ಹೇಗಿರ್ಬೋದು, ತಮಗಿಷ್ಟವಾದ ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಡ್ಬೋದು. ಅರ್ಥ ಆಯ್ತಾ, ಕೇಳಿಸ್ಕೋ, ಹೌದಾ, ರೈಟಾ, ಇರಬೇಕಾ, ಇನ್ನೂ ಸ್ವಲ್ಪ ಅಳಿಸ್ಬೇಕಾ, ಬರೀಬೇಕಾ ಅಂತ ಕೇಳ್ತಾರೆ. ಇನ್ನು ಕೆಲವರು ಕುತ್ಕೋ, ಗೊತ್ತಾಗಲ್ಲ, ಬರ್ಕೋ, ಏನು ಅರ್ಥ ಆಗಿಲ್ವಾ, ಕೇಳಿಸ್ಕೋಬೇಕಾಗಿತ್ತು, ಎಲ್ಲಿ ನೋಡಿದೆ, ಈ ರೀತಿಯಾಗಿ ಮಾತಾಡ್ತಾರೆ. ಅಂದರೆ ನೋಡಿ, ಅವರು ಮಕ್ಕಳಿಗೆ ಜ್ಞಾನವನ್ನು ಕೊಡುವಾಗಲೂ ಕೆಲವು ಮಕ್ಕಳನ್ನು ಬೈಯುವುದು, ಕೆಲವು ಮಕ್ಕಳನ್ನು ಉತ್ತೇಜಿಸುವುದು ಮಾಡ್ತಾರೆ. ದೇವರು ಆ ರೀತಿಯಾಗಲ್ಲ.
ದೇವರು ನಮ್ಮನ್ನು ತಪ್ಪು ಕಂಡುಹಿಡಿಯುವವನಲ್ಲ, ಬದಲಾಗಿ ನಮಗೆ ವಿಶೇಷವಾದ ಜ್ಞಾನವನ್ನು ಕೊಡುವಾತನು, ತಿಳುವಳಿಕೆಯನ್ನು ಕೊಡುವಾತನು. ಯಾಕೆ ಕೊಡ್ತಾನೆ? ಯಾಕೆಂದರೆ ನಾವು ದೈವ ಸ್ವರೂಪಕ್ಕೆ ಮಾರ್ಪಡಬೇಕೆಂದು, ದೈವಜ್ಞಾನವನ್ನು ಪಡ್ಕೊಂಡವರಾಗಿ ಪರಲೋಕಕ್ಕೆ ಬಾಧ್ಯರಾಗಬೇಕೆಂದು ವಿಶೇಷವಾದ ಜ್ಞಾನವನ್ನು ದೇವರು ನಮಗೆ ಅನುಗ್ರಹಿಸಿಕೊಡುತ್ತಾನೆ. ಕುಟುಂಬಗಳನ್ನೆಲ್ಲ ಸರಿಯಾದ ಮಾರ್ಗದಲ್ಲಿ ನಡೆಸಿಕೊಳ್ಳುತ್ತಾ ದೇವರಿಗಿಷ್ಟವಾದ ರೀತಿಯಲ್ಲಿ ನಡೆಸಿಕೊಳ್ಳುವುದಕ್ಕಾಗಿ ಮಾತ್ರವೇ ನಮ್ಮನ್ನು ದೇವಾದಿ ದೇವನು ಕರ್ತನು ನಡೆಸುವಂಥವನಾಗಿದ್ದಾನೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಜ್ಞಾನ ಜ್ಞಾನದ ವಿಷಯವಾದ ಸಂದೇಶ ಬಹಳ ಮುಖ್ಯನೇ. ಬೆಳ್ಳಿ ಬಂಗಾರ ಹವಳಕ್ಕಿಂತಲೂ ಅಪೇಕ್ಷಿಸತಕ್ಕದ್ದು ಜ್ಞಾನ ವಿವೇಕಗಳು. ಯಾಕೆಂದರೆ ಅವುಗಳಿಗೆ ಬಹು ಬೆಲೆ ಇದೆ. ಕೆಲವು ಸಾರಿ ನಾವು ದುಡ್ಡು ಕೊಟ್ಟು ಕೊಡ್ಬೋದೇನೋ, ಬಂಗಾರ ಕೊಡ್ಬೋದೇನೋ, ಜ್ಞಾನ ತಗೊಳಕ್ಕಾಗಲ್ಲ. ಆಗುತ್ತಾ? ನಾವು ಹೇಳ್ಬೋದು, ನನ್ನ ಮಗನಿಗೆ ರ್ಯಾಂಕ್ ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡ್ತೀನಿ ರ್ಯಾಂಕ್ ಕೊಡಿ ಅಂತ ಕೇಳ್ಬೋದು. ಅದೆಲ್ಲ ಅಲ್ಲ. ಜ್ಞಾನ ಅಂದರೆ ಲೌಕಿಕ ಮತ್ತು ದೈವಿಕ ಜ್ಞಾನವು ದೇವರು ನಮಗೆ ಕೊಡುವಂಥದ್ದಾಗಿದೆ. ಹೌದು, ಜ್ಞಾನವಂತಳು ತನ್ನ ಕುಟುಂಬವನ್ನು ಕಟ್ಟಿಕೊಳ್ತಾಳಂತೆ, ಜ್ಞಾನಹೀನಳು ತನ್ನ ಕೈಯಾರೆ ತನ್ನ ಕುಟುಂಬವನ್ನು ಕೆಡಿಸ್ಕೊಳ್ತಾಳಂತೆ. ಇವತ್ತು ನಾನು ಪ್ರಾರ್ಥಿಸ್ತೇನೆ, ನಿಮ್ಮೆಲ್ಲರಿಗಾಗಿ ಪ್ರಾರ್ಥಿಸ್ತೇನೆ, ನೀವು ನಿಮ್ಮ ಕುಟುಂಬಗಳನ್ನು ಕಟ್ಟಿಕೊಳ್ಬೇಕು. ಕುಟುಂಬ ಕಡು ಕೆಡುವುದು ಯಾವಾಗ? ತುಂಬ ಸಾಲಗಳಾಗೋದಾಗ, ಕುಟುಂಬಗಳಲ್ಲಿ ಅನೈತಿಕ ಸಂಬಂಧಗಳು ಏರ್ಪಟ್ಟಾಗ, ಮಕ್ಕಳು ದಾರಿ ತಪ್ಪಿ ನಡೆದಾಗ, ನಮ್ಮ ಸಾಲಗಳು ಹೆಚ್ಚಾಗಿ ದಾರಿ ಕಾಣದೇ ಇದ್ದಾಗ, ರೋಗಗಳು ಬಂದಾಗ ಹೆಚ್ಚು ಒತ್ತಡ ಸಹೋದರಿಯರಿಗೆ ಬೀಳ್ತದೆ, ಕುಟುಂಬದ ಮೇಲೆ ಬೀಳ್ತದೆ. ತಂದೆಗೆ ಹಣದ ಆರ್ಥಿಕ ಹೊಡೆತ, ತಾಯಿಯರಿಗೆ ಮಾನಸಿಕ ಹೊಡೆತ. ಇಂಥ ಸಂದರ್ಭದಲ್ಲಿ ದೇವರು ನಮಗೆ ವಿಶೇಷ ಜ್ಞಾನ ಕೊಡಬೇಕು. ಆ ಜ್ಞಾನ ನಮ್ಮನ್ನು ಬಲಪಡಿಸುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಯೇಸುವೆ, ಜ್ಞಾನಕ್ಕೆ ಮೂಲನೇ, ಮಾನವರನ್ನು ಪ್ರೀತಿಸಿ ದಾರಿ ತಪ್ಪಿ ನಡೆಯಬಾರದು, ಅವರು ಸರಿದಾರಿಯಲ್ಲಿ ನಡೆಯಬೇಕು. ಸತ್ಯವನ್ನು ಅನುಸರಿಸಿ ಪರಲೋಕದವರೆಗೂ ಅವರು ತಮ್ಮನ್ನು ತಮ್ಮ ಕುಟುಂಬಗಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಬೇಕೆಂದು ತಂದೆ ತಾಯಿಗಳಾಗಿ, ಹಿರಿಯರಾಗಿ, ದೊಡ್ಡವರಿಗೆ ನೀವು ಕೊಟ್ಟಂಥ ಜ್ಞಾನಕ್ಕಾಗಿ ಸ್ತೋತ್ರ. ಮಕ್ಕಳಿಗೂ ಯೌವನಸ್ಥರಿಗೂ ಎಲ್ಲ ಮಾನವ ಜನರಿಗೂ ನೀವು ಕೊಡುವ ಜ್ಞಾನಕ್ಕಾಗಿ ಸ್ತೋತ್ರ. ಇವತ್ತು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರೀತಿಯ ಸಹೋದರ ಸಹೋದರಿಯರನ್ನು ಅನುಗ್ರಹಿಸಿರಿ. ನಿನ್ನ ಪರಲೋಕದ ಕೃಪಾ ವರದಾನಗಳಿಂದ ತುಂಬಿಸಿರಿ. ಸೊಲೊಮೋನನಿಗೆ ಸಿಕ್ಕಂಥ ಜ್ಞಾನ, ವಿವೇಕ, ತಿಳುವಳಿಕೆ ನಮಗೂ ಸಿಗಲಿಯಪ್ಪ. ಯಾಕೆಂದರೆ ಅಪ್ಪ ಅದು ವಿಶೇಷವಾದದ್ದು, ನಿಮ್ಮಿಂದ ಬಂದದ್ದು. ನಿಮಗೆ ಭಯಪಟ್ಟದ್ದ ದಾವೀದನು ಅವನ ಮಗನಾದ ಸೊಲೊಮೋನನಿಗೆ ವಿಶೇಷವಾದ ಜ್ಞಾನ ಸಿಕ್ಕಿದ ಹಾಗೆ ಈ ಪ್ರಿಯ ದೇವಜನರಿಗೂ ಅವರ ಮಕ್ಕಳಿಗೂ ಅವರ ಕುಟುಂಬಸ್ಥರಿಗೂ ವಿಶೇಷವಾದ ಜ್ಞಾನ ಸಿಗಲಿ. ಅವರ ಅತ್ತೆ ಆಗಿರಬಹುದು, ಸೊಸೆಯಾಗಿರಬಹುದು, ಗಂಡನಾಗಿರಬಹುದು, ಹೆಂಡತಿಯಾಗಿರ್ಬೋದು, ಮಕ್ಕಳಾಗಿರಬಹುದು, ಸಹೋದರ ಸಹೋದರಿಯರಾಗಿರಬಹುದು, ಸಂಬಂಧಿಕರು ಸ್ನೇಹಿತರಾಗಿರಬಹುದು. ನಿನ್ನ ವಿಶೇಷವಾದ ಜ್ಞಾನ ತಿಳುವಳಿಕೆಯನ್ನು ಅವರಿಗೆ ಅನುಗ್ರಹಿಸಿಕೊಡ್ರಿ. ನಿನ್ನ ಮಾರ್ಗದಲ್ಲೇ ನಡೆದು ನಿನ್ನನ್ನೇ ಅನುಸರಿಸಿ ಕುಟುಂಬವನ್ನು ಕಟ್ಟಿಕೊಳ್ಳುವುದಕ್ಕೆ ಜ್ಞಾನವು ಸಾಧಕವಾದದ್ದು. ಅದೇ ಅಜ್ಞಾನವು ಕುಟುಂಬವನ್ನು ಕೆಡಿಸಿಕೊಳ್ತಾರೆ. ದುಡುಕು ಮಾತು, ಕೋಪ, ಬೇಡದೇ ಇರುವಂಥ ಕಾರ್ಯಗಳನ್ನು ನಾವು ಮಾತನಾಡಿ ನಮ್ಮ ಕುಟುಂಬಗಳನ್ನು ಕೆಡಿಸಿಕೊಳ್ಳುವುದಕ್ಕಿಂತ ಜ್ಞಾನವುಳ್ಳವರಾಗಿ ನಮ್ಮ ಕುಟುಂಬಗಳನ್ನು ಕಟ್ಟಿಕೊಳ್ಳುವುದು ಬಹಳ ಮುಖ್ಯ ಸ್ವಾಮಿ. ಈ ದಿನ ಈ ವಾಕ್ಯವನ್ನು ಧ್ಯಾನ ಮಾಡಿದಂಥ ಇವರನ್ನು, ಇವರ ಕುಟುಂಬವನ್ನು ನಿನ್ನ ಪರಲೋಕದ ಆಶೀರ್ವಾದಗಳಿಂದ ಅಭಿಷೇಕ ಮಾಡು. ಬರುವ ಕೇಡುಗಳು, ಎದುರುಗಳು, ವಿರೋಧಗಳು, ತೊಂದರೆಗಳು, ಆಪತ್ತುಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ಲಯವಾಗಲಪ್ಪ. ಹೌದು, ನೀನು ಅಪಕಥನೆ ಹೃದಯದಲ್ಲಿ ವಾಸ ಮಾಡು. ಬೇಕಾಗಿರುವ ಸಂದರ್ಭದಲ್ಲಿ ಸಹಾಯ ಮಾಡು. ನಿನ್ನನ್ನೇ ನಂಬಿದ್ದಾವಲ್ಲ, ನಿನ್ನಲ್ಲದೆ ನಮಗೆ ಸಹಾಯಕರು ಯಾರಪ್ಪ? ನಿನ್ನಲ್ಲದೆ ನಮಗೆ ಜ್ಞಾನ ಕೊಡೋರು ಯಾರು? ಸರ್ವಜ್ಞಾನಕ್ಕೂ ಮೂಲನು ನೀನು, ಸರ್ವಜ್ಞಾನಿಯು ನೀನು. ನಿನಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಇವರ ಕುಟುಂಬವನ್ನು ನಿನ್ನ ರೆಕ್ಕೆಗಳ ಮರೆಯಲಿಟ್ಟು ಕಾದು ಕಾಪಾಡು. ವಾರವೆಲ್ಲ ಕಾಪಾಡಿದ್ದೀರಲ್ಲ, ಈ ದಿನವೂ ಬರೋ ದಿನಗಳಲ್ಲಿ ಕಾಪಾಡಿರಿ. ನಿನ್ನ ವಾಕ್ಯಗಳನ್ನೇ ನಿರೀಕ್ಷಿಸುತ್ತಾ, ನಿನ್ನನ್ನೇ ನಿರೀಕ್ಷಿಸುತ್ತಾ ನಮ್ಮ ಕುಟುಂಬಗಳನ್ನು ಕಟ್ಟಿಕೊಳ್ಳೋದಕ್ಕೆ ಬೇಕಾದ ಜ್ಞಾನವನ್ನು ಕೊಡಿರಿಯಪ್ಪ. ಇವರ ಕುಟುಂಬಗಳಿಗೆ, ಇವರ ವ್ಯಕ್ತಿಗಳಿಗೆ ವಿರುದ್ಧವಾಗಿ ಕೆಲಸ ಮಾಡುವ, ದಾರಿ ತಪ್ಪಿಸುವ, ಮನಪರಿವರ್ತಿಸುವ ಎಲ್ಲರನ್ನ ಯೇಸುವಿನ ನಾಮದಲ್ಲಿ ಕರುಣಿಸು. ಆರೋಗ್ಯ, ಸಮಾಧಾನ, ಆಶೀರ್ವಾದ, ಕೃಪೆಗಳನ್ನು ಕೊಡುತ್ತೀರೆಂಬುದಾಗಿ ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.